ನಮ್ಮ ಕ್ವಶನ್ ಏನು ಅಂದರೆ, ಇವಾಗ ನೀವು ಹಲವಾರು ತಿಂಗಳಿಂದ ನ್ಯೂಸ್ ಚಾನಲ್ಸಲ್ಲಾಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು, ಸೌಜನ್ಯ ಕೇಸ್ ಬಗ್ಗೆ, Dharmasthalada ಕೇಸ್ ಬಗ್ಗೆ ನೋಡ್ತಾ ಇದ್ದೀರಾ. ಆ ಒಂದು ಕೇಸ್ ವಿಚಾರದಲ್ಲಿ ಯಾರೋ ಒಂದು ಮೂರ್ನಾಲ್ಕು ವ್ಯಕ್ತಿಗಳು ಸ್ವಂತ ಬೆಳವಣಿಗೆಗೋಸ್ಕರ ಪ್ರಚಾರ ಜಾಸ್ತಿ ಮಾಡಿದ್ರು ಅಂತ ನಿಮ್ಗನ್ಸುತ್ತಾ, ಇಲ್ಲ ಅಂದರೆ ಒಂದು ಹೆಣ್ಮಗುಗೆ ನ್ಯಾಯ ದೊರಕಿಸ್ಕೊಡೋದಕ್ಕೋಸ್ಕರ ಪ್ರಚಾರ ಮಾಡಿದ್ರು ಅಂತ ನಿಮ್ಗನ್ಸುತ್ತಾ?
ಒಂದು ಹೆಣ್ಮಗುಗೆ ನ್ಯಾಯ ದೊರಕಿಸ್ಕೊಡೋಕ್ಕೋಸ್ಕರ ಆ ಥರ ಮಾಡಿದ್ರು.
ಆ ಥರ ಮಾಡಿದ್ರು. ಒಂದು ಕೇಸ್ನಲ್ಲಿ Sameer ಎಮ್ ಡಿ ಮಾಡಿರೋದು ಕರೆಕ್ಟು, ಪ್ರಚಾರ ಚೆನ್ನಾಗಿ ಕರೆಕ್ಟಾಗಿ ಮಾಡಿದ್ದಾರೆ, ನ್ಯಾಯ ದೊರಕಿಸ್ಕೊಡೋಕ್ಕೆ ಪ್ರಚಾರ ಮಾಡೋದು ಅಂತ ನಿಮ್ಗನ್ಸುತ್ತಾ, ಇಲ್ಲ ಸ್ವಂತ ಬೆಳವಣಿಗೆಗೋಸ್ಕರ ಮಾಡಿದ್ದಾನೆ ವ್ಯಕ್ತಿ ಅಂತ ನಿಮ್ಗನ್ಸುತ್ತಾ?
ನ್ಯಾಯಕ್ಕೋಸ್ಕರ ಆ ಥರ ಮಾಡಿದ್ರು.
ನ್ಯಾಯಕ್ಕೋಸ್ಕರ. ನಿಮ್ಗೇನು ಅನಿಸುತ್ತೆ?
ನ್ಯಾಯಕ್ಕೋಸ್ಕರ, ಅವ್ರಿಗೆ ನ್ಯಾಯ ಮಾಡೋಕ್ಕೆ ಸರ್ ಪ್ರಚಾರ ಮಾಡಿರೋದು.
ನ್ಯಾಯ ಮಾಡೋಕ್ಕೆ
ಸರ್ ಅದು ನಿಜಾನೇ ಅಲ್ವಾ? ಒಬ್ಬ ಹೆಣ್ಮಗಳು ಅಂದರೆ ನಾರ್ಮಲಾಗಿ ಯಾರಿಗೇ ಆಗಲಿ ಸರ್, ನಾವು ನಮ್ಮದೇ ತಗೊಳ್ಳಿ, ಈ ಥರ ನಮ್ಮ ಕೇಸ್ ಆಗಿದ್ದಿದ್ರೆ ಅಟ್ಲೀಸ್ಟ್ ಯಾರಾದ್ರೂ ಒಬ್ಬರಾದ್ರೂ ಮಾತಾಡ್ತಿರ್ಲಿಲ್ವಾ? ಅಮ್ಮ ಅವ್ರಿಗೂ ಎಷ್ಟು ನೋವು, ಯಾರೂ ಗೊತ್ತೇ ಇಲ್ಲ ಫಸ್ಟ್ ಆಫ್ ಆಲ್ ಇಷ್ಟೆಲ್ಲ ನಡೆದಿದೆ ಅಂತಲ್ಲಿ. ಮತ್ತೆ ಗೊತ್ತಾದ್ಮೇಲೆ ಕೆಲವರು ನೋಡಿದ್ರೆ ದೇವಸ್ಥಾನ ಕೆಟ್ಟ ಹೆಸ್ರು ಬರ್ತಿದೆ ಅದಕ್ಕೆ ತರ್ತಿದ್ದಾರೆ ಅಂತ, ಇನ್ನು ಕೆಲವ್ರು ನೋಡಿದ್ರೆ ನಾವು ನ್ಯಾಯ ಕೊಡೋದಕ್ಕೆ ಅಂತಾರೆ. ಏನೋ ಸರ್ ಅವ್ರಿಗೂ ಅವ್ರ ಮೇಲೆ ಜನಗಳ ಮೇಲೆ ಇವಾಗ ಹೇಳ್ತೀರಲ್ವ, ಅದ್ರ ಮೇಲೆ ಡಿಪೆಂಡೆಡ್ ಅಲ್ವಾ?
ಈ ಒಂದು ಕೇಸಲ್ಲಿ Sameer ಎಮ್ ಡಿ ಮಾಡಿದ್ದು ಕರೆಕ್ಟ್ ಅಂತ ನಿಮ್ಗೆ ಅನ್ಸುತ್ತಾ, ಇಲ್ಲ ಇಲ್ಲ ಹುಡುಗಿ ಸ್ವಂತ ಬೆಳವಣಿಗೆಗೋಸ್ಕರ ಮಾಡ್ದ ಅಂತ ನಿಮ್ಗೆ ಅನ್ಸುತ್ತಾ?
ಏ ಇಲ್ಲ,
ಅವರೊಂದು ಹುಡುಗಿನ ಅನ್ಯಾಯ ಆಗಿದೆ, ಅದನ್ನ ಬೆಳಕಿಗೆ ತರಿಸ್ಬೇಕು ಅಂತ ಅವ್ರು ಓಡಾಡ್ತಿದ್ದಾರೆ. ಬಟ್ ಅವ್ರ ಮೇಲೇನೆ ರಿವರ್ಸ್ ಕೇಸೆಲ್ಲ ಹಾಕಿ ಜನಗಳೆಲ್ಲ ಅವ್ರಿಗೆ ಇದು ಮಾಡ್ತಿದ್ದಾರೆ ಅಂತ ನಮ್ಮ ಅಭಿಪ್ರಾಯ ಇದೆ ಸರ್.
ಈಗ ಈ ಕೇಸಲ್ಲಿ ಮೈನ್ ಎವಿಡೆನ್ಸ್ ಆಗಿದ್ದಂಥ ಭೀಮಾ, ಆ ವ್ಯಕ್ತಿ ಆ ವ್ಯಕ್ತಿ ಕೊಟ್ಟಿರೋ ಹೇಳಿಕೆ ಸುಳ್ಳಿದೆ ಮತ್ತು ತ ತಂದಿರೋಂಥ ತಲೆಬುರುಡೆಗೆ ಸಾಕ್ಷ್ಯಾಧಾರಗಳಿಲ್ಲ ಅಂದ್ಬಿಟ್ಟು ಅರೆಸ್ಟ್ ಮಾಡ್ತಾ ಇದ್ದಾರೆ. ಆ ಒಂದು ವಿಚಾರದ ಕುರಿತು ನಿಮ್ಮ ಅಭಿಪ್ರಾಯ ಏನು?
ಅದು ನಾವು ಕೇಳಿದ್ರೆ ಏನು ಹೇಳೋದು ಸರ್?
No comments, no comments. ಇಲ್ಲ ಸರ್.
ನಾವೇನು ಹೇಳೋಕ್ಕಾಗಲ್ಲ, ನಮ್ಮ ನಮಗೆ ನಿಜ ಗೊತ್ತಿಲ್ದಿರ ತಪ್ಪು ಮಾತಾಡಬಾರ್ದು ನಾವು. ಸೊ
ಈ ಒಂದು ವಿಚಾರದಲ್ಲಿ ನೀವು Sameer ಎಮ್ ಡಿ ಅವ್ರು ಮಾಡಿದ್ದು ಕರೆಕ್ಟು ಅಂತ ಅಂತೀರಾ?
ಏ Sir, ಒಬ್ಬ
Yes sir.
ಎಸ್ ಸರ್, ಎಸ್.
ಹುಡುಗಿ ಅನ್ಯಾಯ ಆಗದೆ ಆಗಿದೆ, ಬಟ್ ಅದಕ್ಕೆ ನ್ಯಾಯ.
ಆಗ.
ಗೋಸ್ಕರ ಅವರು ಇದು ಮಾಡ್ಕೋತಿದ್ದಾರೆ ಅನಿಸುತ್ತೆ.
ಅವ್ರ ಬೆಳವಣಿಗೆಗೋಸ್ಕರ ಪ್ರಚಾರ ಮಾಡ್ತಾ ನಿಮ್ಗೆ ಅನ್ಸುತ್ತೆ?
ಹೌದು.
ನಿಮ್ಗೇನು ಅನ್ಸುತ್ತಮ್ಮ?
ನಮಗೆ ಆ ಹುಡುಗಿಗೆ ನ್ಯಾಯ ಸಿಗಬೇಕು ಅಂತ ಮಾಡಿದ್ದಾರೆ ಅನಿಸುತ್ತೆ.
ಈಗ ಹೇಳಿಕೆ ತಪ್ಪಿದೆ ಮತ್ತು ಆ ವ್ಯಕ್ತಿ ತಂದಿರೋಂಥ ತಲೆಬುರುಡೆಗೆ ಸಾಕ್ಷ್ಯಾಧಾರ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಅವ್ರು ತಪ್ಪು ಮಾಡಿದರೆ ಶಿಕ್ಷೆ ಆಗಲೇಬೇಕು ಅಲ್ವಾ?
ತಪ್ಪು ಮಾಡಿದರೆ ಶಿಕ್ಷೆ ಆಗಲೇಬೇಕು.
ಈ ಒಂದು ಕೇಸಲ್ಲಿ Sameer ಎಮ್ ಡಿ ಅವ್ರು ಮಾಡಿದ್ದು ಕರೆಕ್ಟು ಅನ್ಸುತ್ತಾ ನಿಮಗೆ, ತಪ್ಪು ಅನ್ಸುತ್ತಾ?
ತಪ್ಪು.
ನಿಮ್ಗೇನು ಅನ್ಸುತ್ತಮ್ಮ?
ಗೊತ್ತಿಲ್ಲ.
ಗೊತ್ತಿಲ್ಲ.
ಏನಪ್ಪ, ತಪ್ಪು ದಾರಿ ಇದು ಮಾಡೋದಕ್ಕೆ ಅವ್ರು ಇದು ಮಾಡ್ತಾ ಇರೋದು ಅಷ್ಟೇ. ಅವರು ಬೆಳೆಯೋದಕ್ಕೋಸ್ಕರ, ಆ ಚಾನಲ್ಗಳು ಬೆಳೆಯೋದಕ್ಕೋಸ್ಕರ ಇದು ಮಾಡಿರೋದು ಅಂತ ಇವಾಗ ಪ್ರೂವ್ ಆಗ್ತಾ ಇದೆಯಲ್ಲ. ಸುಜಾತಾ ಭಟ್ ಇವಾಗ ಹೇಳ್ತಾ ಇದ್ದಾಳಲ್ಲ, ನನ್ನ ಅವ್ರು ಯಾರು ಗಿರೀಶ್ ಮಠಣ್ಣನವರು ಇವರೆಲ್ಲ ಕರ್ಕೊಂಡೋಗಿ ಇದು ಮಾಡಿದ್ದಕ್ಕೆ ನಾನು ಅವರು ಇದು ಮಾಡಿ, ಜೊತೆಗೆ ನಮ್ದು ಯಾವುದು ಜಮೀನೇನೋ ಎರಡು ಎಕರೆ ಇದು ಮಾಡಿದ್ರು, ಅವ್ರಿಗೆ ನ್ಯಾಯ ಸಿಗ್ದಿದ್ದಕ್ಕೆ ಅವ್ರು ನಾವು ಇದು ಮಾಡ್ಕೊಡ್ದಿದ್ದಕ್ಕೆ ನಾನು ಅವೆಲ್ಲ ಸುಳ್ಳೇಳಿ ಇದು ಮಾಡಿರೋದು.
ಹೌದು
ಮಗಳು ಇಲ್ಲ, ಮದುವೆ ಇಲ್ಲ ಎಲ್ಲ ಹೇಳಿದ್ರು, ಚ ಒಪ್ಕೊಂಡಿದ್ದಾಳೆ ಅದನ್ನು.
ಹೌದು.
ಹ್ಞೂ.
ಸೊ ಏನು ಈ ಸೋಷಿಯಲ್ ಮೀಡಿಯಾನ ಅಥವಾ ಇಲ್ಲಾಂದರೆ ಬೆಳಿಬೇಕು ಅನ್ನೋ ಉದ್ದೇಶದಿಂದ ಬಂದ್ಬಿಟ್ಟು ಮಿಸ್ಯೂಸ್ ಮಾಡಿಕೊಂಡು ಯಾವುದೇ ಒಂದು ವ್ಯಕ್ತಿ ಮೇಲೆ ಆಗಿರ್ಬೋದು ಇಲ್ಲ ಧರ್ಮದ ಮೇಲೆ ಆಗಿರ್ಬೋದು ಆಪಾದನೆ ಮಾಡದೇ ಇರಬೇಕು ಅಂದರೆ ಅಂಥವ್ರಿಗೆ ಏನು ಶಿಕ್ಷೆ ಆಗಬೇಕು ಅಂದರೆ ನೀವೇನು ಹೇಳ್ತೀರಾ?
ಸರಿಯಾದ ಕಠಿಣ ಕ್ರಮ ತಗೊಂಡ್ರೆ ಇನ್ನೊಬ್ರು ಯಾರು ಮುಂದೆ ಇದಾಗಲ್ಲ. ಹಾಂ, ಇವರು ಇವಾಗ Sameer ಖಾನ್ ಅವನಿಗೆ ಯಾವ ಥರ ಯಾವ ಇದ್ರ ಮೇಲೆ ಕೊಟ್ಟರು ಅವನಿಗೆ ಇದು? ಹಾಂ, ಅವನು ತಪ್ಪಲ್ಲಿ ಇದು ಸಿಕ್ಕಾಕೊಂಡಿದ್ದಾನಲ್ಲ, ಅವನು ಇದು ಮಾಡಿದ್ನಲ್ಲ, ಅವ್ನಿಗೆ ಯಾವ ಇದ್ರ ಮೇಲೆ ಕೊಟ್ಟರು ಅವ್ರಿಗೆ ಇದು? ಹಾಂ,
ಅದೇ ಜಾಮೀನು ಕೊ ತಗೊಂಡಿದ್ದಾರೆ ಇಲ್ಲ ಈಗಾಗಲೇ Sameerಗೆ
ಕೊಡಬಾರ್ದಾಗಿತ್ತು. ಹ್ಞೂ, ಕೊಟ್ಟಿದ್ದು ತಪ್ಪು.
ಕೊಡು.
ಹ್ಞೂ,
ಈಗ Sameer ಅಂತ ವ್ಯಕ್ತಿಗಳು ಎ ಐನ ಯೂಸ್ ಮಾಡಿಕೊಂಡು ಫೇಕ್ ಇಮೇಜಸ್ ಆಗಿರ್ಬೋದು, ವೀಡಿಯೋಸ್ ಆಗಲಿ ಮಾಡಿ ಮಾಡಿಬಿಟ್ಟು ಜನಗಳ ಮುಂದೆ ಇದು ನೈಜಿಕವಾಗಿ ಹಿಂಗೇ ನಡೆದಿದೆ ಅನ್ನೋ ಥರ ಚಿತ್ರಗಳನ್ನ ತೋರಿಸ್ಬಿಟ್ಟು ಜನರನ್ನ ಎಲ್ಲೋ ಒಂದು ಕಡೆ ದಾರಿ ತಪ್ಪಿಸ್ತಾ ಇದ್ದಾರೆ. ಇಂಥ ವ್ಯಕ್ತಿಗಳಿಗೆ ಏನು ಶಿಕ್ಷೆ ಆದರೆ ಮುಂದೆ ಯಾರಾನ ಬಂದು ಜನಗಳ ಹತ್ರ ಲೈಕ್ ಏನು ಉದ್ವಿಗ್ನತೆ ಉಂಟು ಮಾಡೋದಾಗಿರ್ಬೋದು. ಇವಾಗ ನೀವೇ ನೋಡಿದಿರ, ಒಂದು ಮೂರು ತಿಂಗಳಿಂದ ನಮ್ಮ ಕರ್ನಾಟಕದಲ್ಲಿ ಸಿಕ್ಕಾಪಟ್ಟೆ ಉದ್ವಿಗ್ನತೆ ಆಯಿತು. ಯಾರೋ ಸೋಷಿಯಲ್ ಮೀಡಿಯಾದಲ್ಲಿ ಬೆಳೆಯೋದಕ್ಕಂತೆ ಏನು ವಾಕಿಂಗ್ ಮಾಡ್ಕೊಂಡು ಹೋಗೋದಂತೆ, ಅಲ್ಲೋಗಿ the Dharmasthala ದಲ್ಲಿ ಸ್ಟ್ರೈಕ್ ಮಾಡೋದಂತೆ, ಫೋಟೋಸ್ ಮೆತ್ತೋದಂತೆ, ಇದೆಲ್ಲ ಮಾಡ್ತಾಯಿದ್ರು. ಇಂಥ ವ್ಯಕ್ತಿಗಳು ಮುಂದೆ ಈ ಥರ ಬಾ ಮಾಡಬಾರ್ದು ಅಂದರೆ ಅವ್ರಿಗೆ ಏನಾಗಬೇಕು ಅಂದರೆ ನೀವೇನು ಹೇಳ್ತೀರಾ
ಕಠಿಣ ಶಿಕ್ಷೆ ಅಂದರೆ ಮುಂದೆ ಯಾರು ಮಾಡಬಾರ್ದು, ಯಾರು ಕೊಡಬಾರ್ದು ಅಂತ ಶಿಕ್ಷೆ ಕೊಟ್ಟರೆ ಯಾರೂ ನಾವು ಅದ್ರ ಬಗ್ಗೆ ಮಾಡೋಕ್ಕೆ ಹೋಗಲ್ಲ. ಇವ್ರು ಏನು ಕ್ರಮ ಸರಿಯಾಗಿ ಅವ್ರ ಮೇಲೆ ಆಕ್ಷನ್ ತೊಗೊಳ್ಳಿಲ್ಲ ಅಂದರೆ ಪ್ರತಿಯೊಬ್ಬರು ಒಬ್ಬೊಬ್ಬರು ಹುಟ್ಕೊತಾ ಇರ್ತಾರೆ. Sameer ಖಾನು, ಜಮಿ, ಇವರು ಯಾರು ಗಿರೀಶ್ ಮಟ್ಟಣ್ಣನೋ ಇವಂಥವ್ರು ಒಬ್ಬೊಬ್ಬರು ಹುಟ್ಕೊತಾ ಇರ್ತಾರೆ ಅಷ್ಟೇನಿಲ್ಲ. ಸರ್ಕಾರ ಬಿಗಿ ಕ್ರಮ ತಗೊಂಡ್ರೆ ಇವಂಥ ಯಾವ ನಡೆಯೋಕೆ ಇದ ಇರಲ್ಲ ಅಷ್ಟೇನಿಲ್ಲ.
ಸರ್? ಇಂಥ ಒಂದು ನಾಲ್ಕೈದು ವ್ಯಕ್ತಿಗಳಿಂದ ನಿಜವಾಗ್ಲೂ ಸೌಜನ್ಯ ಕೇಸ್ಗೆ ನ್ಯಾಯ ಎಲ್ಲೋ ಸಿಗೋದ್ರ ಬದಲಾಗಿ ತಪ್ತಾ ಇದೆ ಅನ್ನಿಸ್ತಾ.
ಹೋಗೈತೆ, ತಪ್ಪುದಾರಿಗೂ ಹೋಗೈತೆ ಅದನ್ನು. ಹ್ಞೂ, ಯಾಕಂದರೆ ಸಿಗೋದು ಸಿಗೋದಕ್ಕೂ ಇಂಥವ್ರಿಂದ ಅದನ್ನು ಸರಿಯಾಗಿ ಕ- ಇದು ತ- ತಗೊಂಡಿಲ್ಲ, ಏನು ಆ, ಕ್ರಮ ತಗೊಂಡಿಲ್ಲ ಸರಿಯಾಗಿ. ಆ- ಇದು ಆಗಿಲ್ಲ, ತ ತಪಾಸಣೆ ಸರಿಯಾಗಿ ಆಗಿಲ್ಲ. ಅದು ಎಲ್ಲೋ ಓಡ್ಕೊಂಡು ಹೋಯ್ತು, ಯಾರೂ ಅದ್ರ ಮೇಲೆ ಅಷ್ಟು ಇದು ತ ಇದು ಮಾಡಲಿಲ್ಲ. ಅದು ಅಸಲಲ್ಲಲ್ಲ ಅದನ್ನು ಮುಚ್ಚೋಯ್ತು, ಯಾರು ಸರಿ ಯಾರು ಇದಾಗಲಿಲ್ಲ ಅಷ್ಟೇನಿಲ್ಲ.
ಸರ್ ನಮಸ್ಕಾರ, ನಾವೊಂದು ಯೂಟ್ಯೂಬ್ ಚಾನಲ್ನವ್ರು ನಾವು ಒಂದು ಕ್ವಶನ್ ಕೇಳಕ್ಕೆ ಬಂದಿದ್ದೀವಿ, ಮಾತಾಡ್ತೀರಾ? ಇಲ್ಲ ನಿಮ್ಮ ಒಪಿನಿಯನ್ ಹೇಳಿ, ಪರವಾಗಿಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅದರಲ್ಲಿ ಏನಾಗಿದೆ ಅಂದರೆ, ಈಗ ಬಡವರಿಗೆ ಈ ಥರ ಮಾಡ್ಕೊತ ಹೋದರೆ ಎಲ್ಲೂ ನ್ಯಾಯ ಸಿಗಲ್ಲ. ಈಗ ಇದ್ರ ಜೊತೆಗೆ ಅವ್ರು ಎಷ್ಟು ಸಪೋರ್ಟಲ್ಲಿದ್ದಾರೋ ನಾವು ಅವ್ರ ಜೊತೆ ಕೈ ಜೋಡಿಸಿದ್ರೆ ಮಾತ್ರ ನ್ಯಾಯ ಸಿಗುತ್ತೆ ಇದಕ್ಕೆ.
ಅಂದರೆ ಈಗ ಎಮ್ ಡಿ Sameer ಅವ್ರನ್ನಾಗಿರ್ಬೋದು, ಈ ಮುಟ್ಟಣ್ಣನವ್ರನ್ನಾಗಿರ್ಬೋದು, ಮೈನ್ ಈ ಕೇಸಲ್ಲಿ ಹೈಲೈಟ್ ಆದಂಥ ಅನಾಮಧಕ್ಕೆ ಅರೆಸ್ಟ್ ವಾರೆಂಟ್ ಎಲ್ಲ ಬಂದಿದೆ ಈಗ.
ಹ್ಞೂ ಹೌದು
ಸೊ ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಸರ್, ಇದಕ್ಕೆ ರಾಜಕೀಯ ಸಪೋರ್ಟ್ ಇದೆ ಅಂತ ಅನ್ಸುತ್ತೆ ನಿಮಗೆ.
ಈಗ ಎಮ್ ಡಿ Sameer ಅವರು ಅವರ ಸ್ವಂತ ಬೆಳವಣಿಗೆಗೋಸ್ಕರ ಪ್ರಚಾರ ಮಾಡ್ಕೊಂಡ್ರೆ ನಿಮ್ಗೆ ಅನ್ಸುತ್ತಾ, ಇಲ್ಲಾಂದರೆ ನ್ಯಾಯ ದೊರಕಿಸ್ಕೊಡೋಕೆ ಪ್ರಚಾರ ಮಾಡೋದಂತ ನಿಮ್ಗೆ ಅನ್ಸುತ್ತಾ ಸರ್?
ಅದ್ರ ಕೇಳೋಕ್ಕೆ ಪಕ್ಕ ಮಾಹಿತಿ ಅದ್ರ ಬಗ್ಗೆ ಏನೂ ಗೊತ್ತಾಗ್ತಾ ಇಲ್ಲ ಇನ್ನು.
ಈ ಅನಾಮಧೇಯ ವ್ಯಕ್ತಿ ಭೀಮಾ ಅನ್ನೋರೇ ಅವ್ರ ಹೇಳಿಕೆನೇ ಈಗ ತಿರುವಿ ಕೊಡ್ತಾ ಇದ್ದಾರೆ. ಲೈಕ್ ನಾನು ಈ ಕೇಸ್ನಲ್ಲಿ ಯಾರೋ ಒಂದು ಇನ್ಫ್ಲೂಯೆನ್ಸಿಂದ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಸರ್?
ಸರ್, ಅಷ್ಟು ಸುಲಭದಲ್ಲಿ ಅವ್ರು ಬಂದು ಜಾಗ ಎಲ್ಲ ತೋರಿಸಿ ಇದೇ ಜಾಗದಲ್ಲಿ ಹಾಕಿದ್ದೆ ಅಂತ ಹೇಳಲಿಕ್ಕೆ ಯಾರಿಗೂ ಸುಳ್ಳು ಹೇಳಲಿಕ್ಕೆ ಅವಕಾಶ ಇರಲ್ಲ. ಅವ್ರು ಮಾಡಿರೋದು ಪಕ್ಕ ಇದೆ. ಬಟ್ ಇದನ್ನು ಹೊರಗಡೆ ಬಿದ್ದರೆ ಎಲ್ಲಿ ಪ್ರಚಾರ ಆಗಿ ದೇವಸ್ಥಾನದ ಕೆಟ್ಟ ಹೆಸರು ಬರುತ್ತೋ ಅಂತ ಹೇಳಿ ಮುಚ್ಚಾಕ್ಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ.
ಒಳ್ಳೇದು ಮಾಡಿದ್ರೆ ಒಳ್ಳೇದೇ ಆಗುತ್ತೆ ಅಷ್ಟೇ.
ಅಂದರೆ ಈಗ ಅನಾಮಧೇಯ ವ್ಯಕ್ತಿ ಭೀಮಾ ಭೀಮಾ ಅಂತ ಇದ್ನಲ್ಲ, ಆ ವ್ಯಕ್ತಿ ವ್ಯಕ್ತಿ ಕೊಟ್ಟಿರೋಂಥ ಹೇಳಿಕೆಯಲ್ಲೇ ಬಹಳಷ್ಟು ಸುಳ್ಳುಗಳಿದೆ ಮತ್ತು ಆ ವ್ಯಕ್ತಿ ತಂದಿದ್ದಂಥ
ಸುಳ್ಳೇ ಅದು, ಸುಳ್ಳೇ ಅಂತ ಸುಳ್ಳೇ ಅನ್ಸುತ್ತೆ.
ತಲೆಬುರುಡೆಗೂ ಸಾಕ್ಷ್ಯ ಇಲ್ಲ ಅಂದ್ಬಿಟ್ಟು
ಇದೆ ಅಂತ ಹೇಳ್ಬಿಟ್ಟು ಹಾಂ, ಅದೇ ಒಂದು ಕಡೆನೇ ತಲೆ ಬುರುಡೆ ಮಾತ್ರ ಒಂದು ಸಿಕ್ಕಿದೆ ಅಷ್ಟೇ, ಮಿಕ್ಕಿದ್ದೆಲ್ಲ ಸುಳ್ಳೇ ತಾನೆ. ಹಾಂ, ಅದೇ ಅವರಿಂದ ಯಾರೋ ಇರ್ತಾರೆ.
ಅದೇ ಆ ವ್ಯಕ್ತಿ ಇದ್ದಾರೆ ಹೇಳಿಕೆ ಸುಳ್ಳಿದೆ ಮತ್ತೆ ತಲೆಬುರುಡೆ ತಂದಿದ್ದಕ್ಕೆ ಸಾಕ್ಷ್ಯ ಇಲ್ಲ ಅಂದ್ಬಿಟ್ಟು ಅಂತ ವ್ಯಕ್ತಿಗೆ ಏನು ಶಿಕ್ಷೆ ಆದರೆ ಮುಂದೆ ಯಾರನ್ನ ಬಂದ್ಬಿಟ್ಟು ಈ ಥರ ಫೇಕ್ ನ್ಯೂಸ್ ಸ್ಪ್ರೆಡ್ ಮಾಡೋಲ್ಲ ಅಂತ ನಿಮ್ಗನ್ಸುತ್ತೆ?
ಜೀವಾವಧಿ ಶಿಕ್ಷೆ ಕೊಟ್ಟರೆ ಇನ್ನೊಂದ್ಸಲಿ ಆ ಥರ ಕೆಲಸ ಮಾಡಲ್ಲ,
ಖತಮ್.
ಅಷ್ಟೇ ಅಷ್ಟೇ ಇದು.
ಈ ಒಂದು ವಿಚಾರದಲ್ಲಿ Sameer ಎಮ್ ಡಿ ಆಗಿರ್ಬೋದು, ಮುಟ್ಟಣ್ಣನವರಾಗಿರ್ಬೋದು, ಇಂಥ ವ್ಯಕ್ತಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರ ಮಾಡಿದ್ದು ನ್ಯಾಯ ದೊರಕೋದಕ್ಕೋಸ್ಕರ ಮಾಡಿದ್ರೆ ಇಲ್ಲ ಅವ್ರು ಬೆಳೆಯೋದಕ್ಕೋಸ್ಕರ ಮಾಡಿದ್ರು ಅಂದರೆ ನೀವೇನು ಹೇಳ್ತೀರಾ ಸರ್?
ಬೆಳೆಯೋದಕ್ಕೋಸ್ಕರನೇ ಮಾಡಿರೋದು ಆ ಥರ ಅಲ್ವಾ?
ವ್ಯಕ್ತಿಗಳಿಗೆ ಏನಾದರೆ ಮುಂದೊಂದು ದಿನ ಬಂದ್ಬಿಟ್ಟು ಜನರಲ್ಲಿ ಈ ಥರ ಫೇಕ್ ನ್ಯೂಸ್ ಸ್ಪ್ರೆಡ್ ಮಾಡಿ ಉದ್ವಿಗ್ನತೆ ಉಂಟು ಮಾಡಲ್ಲ ಅಂತ ನಿಮ್ಗನ್ಸುತ್ತೆ ಸರ್?
ಅಲ್ಲ, ಶಿಕ್ಷೆ ಕೊಟ್ಟರೆ ಒಳ್ಳೇದು ಅಂತ ಸರ್, ಎಲ್ಲದಕ್ಕಿಂತಲೂ ಜೀವಾವಧಿ ಶಿಕ್ಷೆ ಕೊಟ್ಬಿಟ್ರೆ ಇನ್ನೊಂದ್ಸಲಿ ಈಚೆನೂ ಬರಲ್ಲ, ಅಂಥ ಕೆಲಸಗಳು ಮಾಡಲ್ಲ, ಬೇರೆಯವ್ರಿಗೂ.
ಪ್ರೈಮ್ ಮಿನಿಸ್ಟರ್ ಆಗಲಿ, ಹೋಮ್ ಮಿನಿಸ್ಟರ್ ಆಗಲಿ, ಯಾವನೇ ಆಗಿರಲಿ ಅಂತ ಇದು ಮಾಡಬಾರ್ದು. ಇರೋದು ಹೇಳ್ತೀನಿ ನಾನು, ಇವತ್ತು ಹೇಳ್ತೀನಿ, ನಾಳೆನೂ ಹೇಳ್ತೀನಿ. ನ್ಯಾಯ ಸರ್ ಸುಳ್ಳು ಅನ್ನೋದು ನಿಜ ಅನ್ನೋದು ನಿಧಾನವಾಗಿ ಆಗುತ್ತೆ, ಸುಳ್ಳು ಅನ್ನೋದು ಅರ್ಜೆಂಟ್ ಆಗೋಗುತ್ತೆ. ಇವತ್ತಲ್ಲ ಅದು ನಾಳೆ ರಿಪ್ಲೈ ಆಗೇ ಆಗುತ್ತೆ.
ನಿಜವಾಗ್ಲೂ ವ್ಯಕ್ತಿಗೆ ನ್ಯಾಯ ಸಿಗ್ತಾಯಿಲ್ಲ ಸರ್.
ನ್ಯಾಯ ಸಿಗ್ತಾ ಇಲ್ಲ. ಈ Sameera ಅನ್ನೋರಾಗಿರ್ಬೋದು, ಇಲ್ಲ ಮುಟ್ಟಣ್ಣನವರ ಅನ್ನೋರಾಗಿರ್ಬೋದು, ಇವರು ನ್ಯಾಯ ದೊರಕಿಸ್ಕೊಡೋದಕ್ಕೆ ಪ್ರಚಾರ ಮಾಡಿದ್ರು ಜಾಸ್ತಿ ಅನಿಸುತ್ತಾ, ಇಲ್ಲಾಂದ್ರೆ ಅವ್ರ ಬೆಳವಣಿಗೆಗೋಸ್ಕರ ಜಾಸ್ತಿ ಪ್ರಚಾರ ಮಾಡ್ತಾರೆ?
ನ್ಯಾಯ ಸಿಗ್ಬೇಕಂತ ಪ್ರಚಾರ ಮಾಡಿ Sameer ಅವರು.
Sameer ಅವರು
Sameer ಅವ್ರು ನ್ಯಾಯ ಸಿಗ್ಬೇಕಂತಾನೆ ಮಾತಾಡ್ತಾ ಇದ್ದಾರೆ
ಮಾತಾಡಿದ್ದಾರೆ. ಈಗ Sameer ಅವ್ರ ಮೇಲೆ ಆಗಿರ್ಬೋದು, ಆ ಕೇಸಲ್ಲಿ ಯಾರ್ಯಾರು ಮಾತಾಡ್ತಾ ಇದ್ರು ಅಂಥವ್ರ ಮೇಲೆ ಈಗ ಎಫ್ ಐ ಆರ್ ಆಗಿದೆ. ಆ ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅದು ನ್ಯಾಯ ಅಲ್ಲ ಸರ್. Sameer ಅವರು ನಿಜವಾಗಿ ಹೇಳಿದ್ದಾರೆ ಸರ್, ಅದು ಸ್ಟೋರಿ ಜರುಗಿರೋದು ಅವ್ರು ಹೇಳಿದ್ದಾರೆ. ಅದ್ರ ಮೇಲೆ ಅವ್ರ ಮೇಲೆ ಎಫ್ I R ಆಗೋದು ತಪ್ಪು ಸರ್ ಅದು.
ಈಗ ಈ ಅನಾಮಧೇಯ ವ್ಯಕ್ತಿ ಭೀಮಾ ಅನ್ನೋ ವ್ಯಕ್ತಿ ಏನಿದ್ದ, ಆ ವ್ಯಕ್ತಿ ಕೊಟ್ಟಿರೋಂಥ ಹೇಳಿಕೆಗಳಲ್ಲಿ ಸ್ವ ಸ್ವಲ್ಪ ಒಂದು ತಪ್ಪುಗಳಿದೆ, ಮತ್ತು ತಂದಿದ್ದಂಥ ತಲೆಬುರುಡೆಗೂ ಸಾಕ್ಷಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆ ವ್ಯಕ್ತಿನ ಇವತ್ತು ಅರೆಸ್ಟ್ ಮಾಡ್ತಾ ಇದ್ದಾರೆ. ಆ ಒಂದು ವಿಚಾರವಾಗಿ ನಿಮಗೇನು ಅನಿಸುತ್ತೆ ಈ ಒಂದು ವಿಚಾರದ ಬಗ್ಗೆ?
ಭೀಮಾ ಅವರು sir,
No comments, no comments. ಇಲ್ಲ ಸರ್.
ನಿಮ್ಮ ನಿಮ್ಮ ಅನಿಸಿಕೆ ಹೇಳಿ, ಪರವಾಗಿಲ್ಲ. ಆ ವ್ಯಕ್ತಿನ ಅರೆಸ್ಟ್ ಮಾಡ್ತಾ ಇರೋದು ಕರೆಕ್ಟ್ ಇದೆ ಅನಿಸುತ್ತಾ, ಇಲ್ಲ ಅಂದರೆ ಈ ಕೇಸ್ನ ಮುಚ್ಚಾಕೋದಕ್ಕೋಸ್ಕರ ಈ ಥರ ಮಾಡ್ತಾ ಇದ್ದಾರೆ ಅನಿಸುತ್ತಾ?
ಮುಚ್ಚಾಕೋದಕ್ಕೆ ಮಾಡ್ತಾರೆ.
ಅಂದರೆ ಇವಾಗ ಅವ್ರನ್ನ ಅರೆಸ್ಟ್ ಮಾಡ್ತಿದ್ದಾರೆ, Sameer ಅವ್ರನ್ನಾಗಿರ್ಬೋದು, ಮಹೇಶ್ ತಿಮ್ರಡ್ಡಿನ ಆಗಿರ್ಬೋದು, ಇವ್ರನ್ನೆಲ್ಲ ಅರೆಸ್ಟ್ ಮಾಡ್ತಿದ್ದಾರೆ. ಬಟ್ ಆ ಮಾಸ್ಕ್ ಮ್ಯಾನ್ ತೋರಿಸಿದ ಪ್ರಕಾರ ನಮಗೇನು ಅಸ್ಥಿಪಂಜರಗಳು ಅಷ್ಟು ಸಿಗಲಿಲ್ಲ. ಸೊ ಇಲ್ಲಿ ಯಾವ ಥರ ಡ್ರಾಮಾ ಆಗ್ತಾಯಿದೆ, ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಆಗಿದೆಯಾ ಅಂತ ಗೊತ್ತಾಗ್ತಿಲ್ಲ ನಮಗೆ. ಗೌರ್ಮೆಂಟ್ ವಿರುದ್ಧನೇ ಆಪೋಸಿಟ್ ಆದರು, ಬಿ ಜೆ ಪಿ ಅವ್ರು ಮಾಡಿದಾರ ಅಂತಲೂ ಹೇಳಿದ್ರು, ಇದ್ ಕಡೆ ಕಾಂಗ್ರೆಸ್ ಅವ್ರು ಮಾಡಿದಾರ ಅಂತಲೂ ಹೇಳಿದ್ರು. ಸೊ ಇವಾಗ ಇವರು ಈ ಥರ ಏನು ಸಾಕ್ಷಿ ಇಲ್ದಿರನೇ ಮಾತಾಡ್ಬಿಟ್ಟಾಗ ಸೊ ಅವ್ರು ಅರೆಸ್ಟ್ ಮಾಡ್ತಾರಲ್ವ. ಬಟ್ ಇಲ್ಲಿ ಅವ್ರಿಗೆ ಪಾಪ ನ್ಯಾಯ ಸಿಗಲ್ಲ ಅಂತ ಅನ್ಕೊತೀವಿ.
ಈ ವಿಚಾರದಲ್ಲಿ
ಹೋರಾಡಿದ್ದಾರೆ ಅನ್ಸುತ್ತೆ, ಬಟ್ ಇಲ್ಲಿ ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಆಗಿರ್ಬೋದು ಅಂತ ನನ್ನ.
ಅದು ನಿಜವಾಗ್ಲೂ ಮೋಸ ಮಾಡಿರೋರಿಗೆ ಅನ್ಯಾಯ ಆಗಲಿ ಅಂತ, ನ್ಯಾಯ ಸಿಗಲಿ ಅಂತ ಓಡಾಡ್ತಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ.
ನ್ಯಾಯ
ಪ್ರಕಾರ ಆದರೆ ಯೂಟ್ಯೂಬಲ್ಲಿ ಪ್ರೂಫ್ಸ್ ಎಲ್ಲ ತೋರಿಸಿದಾರಲ್ವಾ, ಇವ್ರದ್ದೇ ರೈಟ್ ಅನಿಸುತ್ತೆ. Dharmasthala ಅವರು ಅಪಪ್ರಚಾರ ಮಾಡೋಕೆ ಏನು ಮಾಡಿಲ್ಲ, ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಪರ್ಪಸಿಂದನೇ ಹೋರಾಡ್ತಾ ಇದ್ದಾರೆ.
ಇರೋದಾಗಿರ್ಬೋದು, ಬೇರೆ ಏನು ಮಾಡಿರೋದಾಗಿ ಯಾವುದಾದ್ರೂ ಆಗಿರ್ಬೋದು, ಅಲ್ಲಿ ನಡೆದಿರೋದು ನಿಜ ಆದರೆ ನ್ಯಾಯ ಸಿಗಲೇಬೇಕಾಗುತ್ತೆ. ಅದು ನಿಜಾನ ಹೊರಗೆ ತೆಗೆ ಹೊರ ತೆಗೆಯೋ ಕೆಲಸ ಯಾರ್ದು? ಗೌರ್ಮೆಂಟ್ದು, ಪೊಲೀಸವ್ರದ್ದು. ಅವ್ರು ಕರೆಕ್ಟಾಗಿ ವರ್ಕ್ ಮಾ ಅವಾಗಲೇ ವರ್ಕ್ ಮಾಡಿದಿದ್ರೆ ಇವಾಗ ಇಷ್ಟುವರೆಗೂ ಬರ್ತಿರ್ಲಿಲ್ವಲ್ಲ ಅದು. ಅದು ನಮ್ಮ ಅಭಿ ನಮ್ಮ ಒಪಿನಿಯನ್ ಅದು. ಯಾಕಂದರೆ ಯಾವಾಗ ಯಾರನ್ನೇ ರೇಪ್ ಮಾಡೋದಾಗಲಿ, ರೇಪ್ ಮಾಡ್ದಂತ ತಗೊಂಡೋಗಿ ಜೈಲಲ್ಲಿ ಇಟ್ಬಿಟ್ಟು ಊಟ ಹಾಕಿದ್ರೆ ಏನು ಬರುತ್ತೆ? ಅವನ್ನ ನಡಿ ಬೀದಿಯಲ್ಲಿ ನಿಲ್ಲಿಸಿ ಸುಟ್ಟಾಕಿ ಇನ್ನೊಬ್ರು ಯಾರಾದ್ರೂ ಹತ್ರ ಕೆಲಸ ಮಾಡ್ತಾರೆ ಏನೋ ನೋಡೋಣ. ಕ್ಲಿಯರ್ ಮಾಡಬೇಕಾಗಿತ್ತು, ಅವ್ನು ತಂದಿರೋದು ನಿಜನಾ ಇಲ್ವಾ. ಅದು ಬಿಟ್ಬಿಟ್ಟು ಏಕಾಏಕಿ ಅವ್ನು ಹೇಳ್ದ ಅಂತ ಹೇಳ್ಬಿಟ್ಟು ಅಮೌಂಟ್ ಎಲ್ಲ ವೇಸ್ಟ್ ಮಾಡಿಕೊಂಡು ಫುಲ್ ಎಲ್ಲ ಹುಡ್ಕೋದ್ರಿಂದ ಅಮೌಂಟು ವೇಸ್ಟ್ ಆಯಿತು, ಜನಗಳು ಇನ್ನೇನೋ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು Dharmasthala ನಂಬಿದ್ರು, ಎಲ್ಲರೂ ನಂಬಿದ್ರು. ಅದ್ರ ಮೇಲೇನು ಸ್ವಲ್ಪ ಆ ನೇಮ್ಗೆ ಸ್ವಲ್ಪ ಇದಾಗಿ.
ಸಾಮಾನ್ಯ ಹೆಣ್ಣು ರೇಪ್ ಆಗಿದೆ ಅಂದಮೇಲೆ ಅವರು ನ್ಯಾಯ ದೊರಕಿಸ್ಕೊಡೋದಕ್ಕೇ ಅವರು ಪ್ರಯತ್ನ ಪಡ್ತಾರೆ. ಆ ಪ್ರಯತ್ನದಲ್ಲಿ ಸುಳ್ಳು ಯಾವುದು ಸತ್ಯ ಯಾವುದು, ನ್ಯೂಸ್ ಚಾನಲ್ ಅವರಾಗಿರ್ಬೋದು, ಗೌರ್ಮೆಂಟ್ ಆಗಿರ್ಬೋದು, ಅದನ್ನು ಹೊರಗೆ ತೆಗಿಬೇಕು. ಇವಾಗ ಏನು ಹೇಳ್ತಿದ್ದಾರೆ, Sameera ಅವರು ಏನೋ ಒಂದು ನಾಲ್ಕು ಜನಕ್ಕೆ ಜಮೀನು ಇದು ಆಗಿರಬಹುದು, ಯಾವುದಕ್ಕೋಸ್ಕರ ಆಸೆಪಟ್ಟು ಇದನ್ನೆಲ್ಲ ವೈರಲ್ ಮಾಡ್ತಿದ್ದಾರೆ ಅಂತ ಇದ್ದಾರೆ. ಬಟ್ Sameera ಒಬ್ಬ ಹೆಣ್ಮಗುಗೋಸ್ಕರ ನ್ಯಾಯ ಸಿಗಲಿ ಅಂತ ಹೋರಾಡ್ತಿದ್ದಾನೆ ಅನ್ನೋದು ನಮ್ಮ ಅಭಿಪ್ರಾಯ ಅಷ್ಟೆ.
Thanks ಅಮ್ಮ. ಮಾಡ್ಕೊಂಡ್ರೆ ಅಂತ ನಿಮ್ಗೆ ಅನ್ಸುತ್ತಾ?
ಸರ್, ನಿಜವಾದ ನ್ಯಾಯ ಕೊಡ್ಸೋಕ್ಕೆ ಪ್ರಚಾರ ಮಾಡೋದು ಅನ್ಸುತ್ತೆ ಸರ್.
ಈಗ ಅನಾಮಧೇಯ ವ್ಯಕ್ತಿ ಭೀಮಾ ಅನ್ನೋ ವ್ಯಕ್ತಿ
ಸರ್, ಫಸ್ಟು ಕ್ಲೀನಾಗಿ ಇದು ಇನ್ಸ್ಪೆಕ್ಷನ್ ಮಾಡ್ಬೇಕು ಸರ್. ಅದು ಇಂಟ್ರಾಗೇಷನ್ ಮಾಡಿಬಿಟ್ಟು ತಪ್ಪಾರ ಹಂಗೆ ಕರೆಕ್ಟ್ ಮಾಡಬೇಕಾಗಿತ್ತು. ಸುಮ್ಮ ಸುಮ್ಮನೆ ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡಿಸೋದು ಬೇಕಾಗಿಲ್ಲ. ಯಾರೋ ಮಾಡಿದವ್ರು ಅಂತ ಇವ್ನು ಮಾಡೋ ಸರ್ ಕರೆಕ್ಟ್ ಅಲ್ಲಲ್ಲ ಸರ್. ನ್ಯಾಯ ಬೇಕೆ, ನ್ಯಾಯ ಇದೆ, ನ್ಯಾಯ ಇದೆ, ನ್ಯಾಯ.
ಕೇಸ್ ವಿಚಾರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರ ಮಾಡ್ಕೊಂಡಿದ್ದು ನ್ಯಾಯ ದೊರಕಿಸ್ಕೊಡೋಕ್ಕೆ ಪ್ರಚಾರ ಮಾಡಿದ್ರು ಅನಿಸ್ತಾ ಇದೆಯಾ, ಇಲ್ಲ ಅವ್ರ ಬೆಳವಣಿಗೆಗೋಸ್ಕರ ಪ್ರಚಾರ ಮಾಡಿದ್ರು ಅನಿಸ್ತಾ ಇದೆಯಾ?
ಸರ್, ಕೆಲವೊಂದು ನ್ಯಾಯ ನ್ಯಾಯಕ್ಕೋಸ್ಕರ ಅನಿಸುತ್ತೆ, ಇನ್ನೊಂದು ಕೆಲವೊಂದು ಬೆಳವಣಿಗೆಗೋಸ್ಕರ ಅನಿಸುತ್ತೆ ಸರ್. Sameera ಅನ್ನೋ ಒಬ್ಬ ಹುಡುಗ ಪಾಪ ರೈಸ್ ಮಾಡಿದೆ ಆ ಟಾಪಿಕ್ನೆಲ್ಲ. ಇವಾಗ ಕೆಲವ್ರು ಹೇಳ್ತಾರೆ Dharmasthala ಕ್ಕೆ ಪಾದಯಾತ್ರೆ ಸೌಜನ್ಯಕ್ಕೆ ಅಂತಾರೆ. ಅದ್ರಲ್ಲಿ ಓದ್ತಾ ಓದ್ತಾ ಇದ್ರೆ ಅವನು ಆ್ಯಡ್ಸ್ ಆಗಲಿ ಇದು ಇದು ಇದೇ ಮಾಡ್ತಾನೆ ಹೊತ್ತು ಸೌಜನ್ಯ ಕೇಸ್ ಬಗ್ಗೆ ಎಲ್ಲಿ ಮಾತಾಡ್ತಾ ಇಲ್ಲ. ಲಾಸ್ಟಲ್ಲಿ ಮಾತ್ರ ಸೌಜನ್ಯ ಕೇಸ್ ಪರವಾಗಿ ಓಡಾಡ್ತಾನೆ ಅಷ್ಟು ಹೇಳ್ತಾನೆ ಅಷ್ಟು, ಅವ್ರಿಗೋಸ್ಕರ ಏನು ಮಾತಾಡ್ತಾನೆ ಇಲ್ಲ.
ಅಲ್ಲ, ನಾವು ಒಂದು ಕ್ವಶನ್ ಕೇಳ್ತೀವಿ, ನಿಮ್ಗೆ ಆನ್ಸರ್ ಮಾಡಬೇಕು ಅನ್ಸಿದ್ರೆ ಮಾಡಿ, ಇಲ್ಲಾಂದರೆ ಬೇಡ.
ಬಾ, ಎಷ್ಟು ನಮಗೆ ಬೇಜಾರಾಗೋಯ್ತು ಅಂತಂದರೆ ನಮ್ಮ ಜೀವನದಲ್ಲಿ ಅಷ್ಟು ಬೇಜಾರಾಗಲಿಲ್ಲ.
Dharmasthala ದ ಕೇಸ್ ಬಗ್ಗೆ ನೋಡ್ತಾ ಇದ್ದೀರಾ. ಆ ಒಂದು ಕೇಸ್ ವಿಚಾರದಲ್ಲಿ ಒಂದು ಮೂರ್ನಾಲ್ಕು ವ್ಯಕ್ತಿಗಳು ಬೆಳೆಯೋದಕ್ಕೋಸ್ಕರ ಜಾಸ್ತಿ ಪ್ರಚಾರ ಮಾಡಿದ್ರು ಅಂತ ನಿಮ್ಗೆ ಅನ್ಸುತ್ತಾ, ಇಲ್ಲಾಂದರೆ ಒಂದು ಹೆಣ್ಮಗುಗೆ ನ್ಯಾಯ ದೊರಕಿಸ್ಕೊಡೋದಕ್ಕೆ ಪ್ರಚಾರ ಮಾಡಿದ್ರು ಅಂತ ನಿಮ್ಗೆ ಅನ್ಸುತ್ತಾ?
ಒಂದು ಹೆಣ್ಮಗುಗೆ ನ್ಯಾಯ ದೊರಕಿಸೋದ್ರ ಬಗ್ಗೆ ಪ್ರಚಾರ ಮಾಡ್ಬೋದು.
ಈಗ ಈ ಒಂದು ವಿಚಾರದಲ್ಲಿ Sameera ಎಮ್ ಡಿ ಮಾಡಿದ್ದು ಕರೆಕ್ಟ್ ಅನ್ಸುತ್ತಾ ನಿಮಗೆ, ತಪ್ಪು ಅನ್ಸುತ್ತಾ?
ಸರಿನೇ ಅನಿಸ್ತೈತೆ.
ಇಲ್ಲ ಅಂದ್ಬಿಟ್ಟು ಅರೆಸ್ಟ್ ಮಾಡ್ತಾ ಇದ್ದಾರೆ. ಆ ಒಂದು ಮ್ಯಾಟ್ರಿಗೆ ನಿಮ್ಮ ಒಪಿನಿಯನ್ ಏನು?
No comments, no comments. ಇಲ್ಲ ಸರ್.
ಪರವಾಗಿಲ್ಲ.
Hello, welcome to my
ದೊರಕಿಸ್ಕೊಡೋದಕ್ಕೆ ಅವ್ರು ಪ್ರಚಾರ ಮಾಡಿದ್ರು ಅಂತ ನಿಮ್ಗೆ ಅನ್ಸುತ್ತಾ?
ಹೆಣ್ಮಗುಗೆ
ನ್ಯಾಯ ದೊರಕಿಸ್ಕೊಡೋದಕ್ಕೆ ಒಂದು ವ್ಯಕ್ತಿನ ಅರೆಸ್ಟ್ ಮಾಡ್ತಾ ಇದ್ದಾರೆ. ಇದೇ ಈ ವಿಚಾರವಾಗಿ ನಿಮ್ಮ ಒಪಿನಿಯನ್ ಏನು ಈ ಕೇಸ್ ಬಗ್ಗೆ?
ಮತ್ತೆ ಇನ್ನೊಂದ್ಸತಿ ಕೇಳ್ತೀಯಾ?
ಹಿಂಡ್ಬಿಟ್ರು ನನ್ನ, ಎಷ್ಟು ಹಿಂಡ್ಬೇಕೋ ಅಷ್ಟು ಹಿಂಡ್ಬಿಟ್ರು ನನ್ನ.
ಅದ್ರ ಬಗ್ಗೆ ನಾವು ಜಡ್ಜ್ ಮಾಡಕ್ಕೆ ಬರೋಲ್ಲ.
ಅಲ್ಲ, ನಿಮ್ಮ ಒಪಿನಿಯನ್ ಏನಾದ್ರ ಬಗ್ಗೆ?
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
socialmessage ಎಲ್ಲ ಬರ್ತಾವಂತ ನಾವು ಅದಕ್ಕೂ ಅದು ನಿಜನಂತ ನಾವು ನಮಗಾಗಲ್ಲ, ಸುಳ್ಳಂತ ನಮ್ಗೆ ನಮಗಾಗಲ್ಲ. ಅದ್ರ ಬಗ್ಗೆ ನಮಗೆ ಗೊತ್ತಿದ್ರೆ ನಾವು ಮಾತಾಡ್ಬೋದು, ಹೇಳ್ಬೋದು, ಇಷ್ಟೇ ಅದು.
ನಿಮ್ಗೇನು ಅನ್ಸುತ್ತಮ್ಮ? ನಿಮಗೆ sister?
Sorry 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 sorry.
Misuse ಮಾಡ್ಕೊಂಡಿರೋದೇ ತುಂಬ ಜಾಸ್ತಿ. ಯಾಕೆಂದರೆ ಈ ಕಡೆ ನ್ಯಾಯದ ಕಡೆ ಯಾರೂ ಓಡಾ ಅಷ್ಟೊಂದು ಹೋರಾಡ್ತಿಲ್ಲ. ಅದನ್ನ ಮಿಸ್ಯೂಸ್
ಸ್ಟ್ಯಾಂಡ್ ತಗೊಂಡಿದ್ದು ಒಳ್ಳೇದು. ಆ ಹುಡುಗಿಗೆ ಇಲ್ಲಿವರೆಗೂ ನ್ಯಾಯ ಅನ್ನೋದು ಸಿಕ್ಕಿಲ್ಲ, ಬಟ್ ಸಿಕ್ಕಿದ್ರೆ ಚೆನ್ನಾಗಿ.
ಈ ಒಂದು ವಿಚಾರಲ್ಲಿ ಎಂ ಡಿ Sameera ಅವರು ಪ್ರಚಾರ ಮಾಡಿದ್ದು ನ್ಯಾಯ ದೊರಕಿಸ್ಕೊಡೋಕ್ಕೆ ಅಂತ ನಿಮ್ಗೆ ಅನ್ಸುತ್ತಾ, ಇಲ್ಲ ಅವ್ರ ಬೆಳವಣಿಗೆಗೆ ಅಂತ ನಿಮ್ಗೆ ಅನ್ಸುತ್ತಾ?
ಪಾಲಿಟಿಕ್ಸ್ ಇರೋದೇ ಬೆಳವಣಿಗೆಗೆ. ಅದನ್ನ ಮಿಸ್ಯೂಸ್ ಮಾಡ್ಕೊಳ್ಳೋದು, ಯೂಸ್ ಮಾಡ್ಕೊಳ್ಳೋದು ಎರಡೂ ಅವ್ರ ಕೈಲೇ ಇರುತ್ತೆ. ಅಂದರೆ ನ್ಯಾಯ ಕೊಡಿಸ್ಬೇಕಂತ ನಂಗೆ ಅನ್ಸುತ್ತೆ ಅಷ್ಟೇ.
ಈ ಒಂದು ಕೇಸಲ್ಲಿ
ಅಂದರೆ ಕ್ರಿಮಿನಲ್ಗೆ ಶಿಕ್ಷೆ ಆದರೆ
ಶಿಕ್ಷೆ ಆದರೆ ಒಳ್ಳೇದು. ಇನ್ನ ಬೇರೆ ಹೆಣ್ಮಕ್ಳಿಗೆ ಈ ಥರ ಆಗಬಾರ್ದು ನಂಬಿಕೆನ ಕೊಡಬೇಕು.
ಅನ್ನೋದು ಒಂದು
ನ್ಯಾಯದ ಕಡೆ ಹೋರಾಡಕ್ಕೆ ಬಂದಿರೋರ್ಗೆ ಜೈಲಿಗೆ ಹಾಕ್ತಾರಂದ್ರೆ ಇನ್ನ ನ್ಯಾಯ ಎಲ್ಲಿದೆ?
ನಿಮ್ಮ ಅಭಿಪ್ರಾಯ?
ಶಿಕ್ಷೆ ಕೊಡಿಸ್ಬೇಕು ಅಂದರೆ ಕ್ರಿಮಿನಲ್ಸ್ಗೆ ಅಫ್ಕೋರ್ಸ್ ನಾವು ಸಪೋರ್ಟ್ ಮಾಡೋಂಗೆ ಇಲ್ಲ. ಯಾಕಂದರೆ ಕ್ರಿಮಿನಲ್ಸ್ ತಪ್ಪು ಮಾಡಿದ್ಮೇಲೆ ಅದು ಯಾರಾಗಿದ್ರು ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಸೊ ಒಳ್ಳೇದು ಮಾಡ್ತಿದ್ದಾರೆ ಅಂದರೆ ಒಳ್ಳೇದು ಮಾಡೋಕ್ಕೆ ಬಿಡಬೇಕು, ಆಗಿಲ್ವಾ ಸುಮ್ಮನೆ ಇರಬೇಕು ಅಷ್ಟೇ.
ಮಿಸ್ಯೂಸ್ ಮಾಡಿದ್ದಾರೆ ಅಂತ ಹೇಳ್ತೀರಾ?
ಹೇಳ್ತೀವಿ.
ಈಗ ಅನಾಮಧೇಯ ವ್ಯಕ್ತಿ ಭೀಮಾ ಅನ್ನೋ ವ್ಯಕ್ತಿ ಏನಿದ್ದ, ಆ್ಯಕ್ಚುಲಿ ಆ ವ್ಯಕ್ತಿ ವ್ಯಕ್ತಿ ಕೊಟ್ಟಿರೋಂಥ ಹೇಳಿಕೆನೇ ಕೆಲವೊಂದು ಸುಳ್ಳುಗಳಿದೆ ಮತ್ತು ಆ ವ್ಯಕ್ತಿ ತಂದಿದ್ದಂಥ ತಲೆಬುರುಡೆಗೆ ಸಾಕ್ಷ್ಯನೇ ಇಲ್ಲ ಅನ್ನೋದು ಈಗ ಬೆಳಕಿಗೆ ಬರ್ತಾ ಇದೆ. ಅಂಥ ಒಂದು ವ್ಯಕ್ತಿಗಳಿಗೆ ಏನು ಶಿಕ್ಷೆ ಆದರೆ ಮುಂದಿನ ದಿನಗಳಲ್ಲಿ ಈ ಜನಗಳನ್ನ ಮಿಸ್ಲೀಡ್ ಮಾಡೋರಾಗಿರ್ಬೋದು, ಸೊಸೈಟಿಯಲ್ಲಿ ಒಂದು ಉದ್ವಿಗ್ನತೆ ಉಂಟು ಮಾಡೋದಾಗಿರ್ಬೋದು, ಅಂಥವರು ಮುಂದೆಗೆ ಯಾರು ಬರದೇ ಇರಬೇಕು ಅಂದರೆ ಇಂಥ ವ್ಯಕ್ತಿಗಳಿಗೆ ಏನು ಶಿಕ್ಷೆ ಆಗಬೇಕು ಅಂದರೆ
ಶಿಕ್ಷೆ ಆಗ್ಬೇಕು ಸರ್ ಅವ್ರಿಗೆ.
ಅದೇ ಯಾವ ಥರ ಶಿಕ್ಷೆ ಆಗಬೇಕು ಅಂದರೆ ಏನು ಹೇಳ್ತೀರಾ ಸರ್?
ಅವ್ರನ್ನ ಜೈಲಲ್ಲಿ ಹಾಕ್ಬಿಟ್ಟು ಲೈಫ್ ಲಾಂಗ್ ಬಿಡಬಾರ್ದು ಆಚೆ.
ಇವಾಗ ಅವರೆಲ್ಲನೂ ಜನಗಳನ್ನ ಎಲ್ಲಾದರೂ ಮಿಸ್ಲೀಡ್ ಮಾಡಿ ಜನಗಳಲ್ಲಿ ಒಂದು ಧರ್ಮದ ಬಗ್ಗೆ ಇಲ್ಲ ಅಂದರೆ ಒಂದು ಸ್ಥಳದ ಬಗ್ಗೆ ಒಂದು ತಪ್ಪು ಭಾವನೆ ಬರೋ ಥರ ಮಾಡಿದ್ರ ಅಂದರೆ ನಿಮ್ಮ ಅಭಿಪ್ರಾಯ ಏನು ಸರ್?
ಕೆಟ್ಟ ಅಭಿಪ್ರಾಯ ಮಾಡೋಕ್ಕೆ ಅವರೆಲ್ಲ ಹಿಂಗೆ ಮಾಡ್ತಾ ಇರೋದು ಅಂತ ನಮ್ಗೆ ಅನ್ಸುತ್ತೆ ಅದು.
ಅಂಡ್ ಇವಾಗ ನಾವು ರೀಸೆಂಟ್ಲಿ ನೋಡಿದ್ವಿ ಅನನ್ಯ ಭಟ್ ಕೇಸು. ಅನನ್ಯ ಭಟ್ ಕೇಸಲ್ಲೂ ಸಹ ಸೌಜನ್ಯ ಭಟ್ ಅವ್ರು ಹೇಳಿರೋ ಸುಳ್ಳು ಅಂತ ಬರ್ತಾ ಇದೆ. ಧರ್ಮದ ಬಗ್ಗೆನೇ ಇಲ್ಲ ಸ್ಥಳದ ಬಗ್ಗೆನೇ ಒಂದು ಉದ್ವಿಗ್ನತೆ ಉಂಟು ಮಾಡೋದು, ಸ್ಟ್ರೈಕ್ಗಳು ಮಾಡೋದು ಇದೆಲ್ಲ ಮಾಡ್ತಾರಲ್ಲ, ಇಂಥ ವ್ಯಕ್ತಿಗಳಿಗೆ ಏನು ಶಿಕ್ಷೆ ಕೊಟ್ಟರೆ ಮುಂದೆ ಜ ಜನಗಳನ್ನ ಒಂದು ಮಿಸ್ಲೀಡ್ ಮಾಡ್ದಿರ ಇರ್ತಾರೆ ಅಂದರೆ?
ಅವ್ರಿಗೆ ಮಾಡೋಕ್ಕೆ ಕೆಲಸ ಇರಲ್ಲ, ಇಂದಿದೇ ಒಂದು ಕೆಲಸ ಆಗಿರುತ್ತೆ ಅವ್ರಿಗೆ. ಅದಕ್ಕೋಸ್ಕರ Dharmasthala ದ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಅನ್ಸುತ್ತೆ.
ಅವರು ನ್ಯಾಯ ದೊರ್ಸ್ ದೊರಕಲಿ ಅಂದ್ಬಿಟ್ಟೆ ಅವ್ರು ಮಾಡ್ತಾಯಿದ್ದಾರೆ ಹಾಂ, ಹೌದು.
ಅಂತ ನಿಮ್ಗೆ ಅನ್ಸುತ್ತೆ?
Same bro.
ಅದು SIT ತನಿಖೆ ಮಾಡದೇ ಇದೆಯಲ್ಲ, ಅದು ಧರ್ಮಸ್ಥಳದಲ್ಲಿ ಶವಗಳೆಲ್ಲ ತೆಗಿತಾ ಇದ್ದಾರೆ. ಒಂದೊಂದೇ ತೆಗೆದ್ಬಿಟ್ಟು ಅದೆಲ್ಲ ರಿಪೋರ್ಟ್ಗೆ ಕಳಿಸಿದ್ದಾರೆ. ಅದೆಲ್ಲ ಪ್ರೂಫು ಎಲ್ಲ ರಿಯಲ್ಲೇ ಅಂತ ಹೇಳ್ತಾ ಇದ್ದಾರೆ ಮೀಡ್ಯಾದಲ್ಲೆಲ್ಲ. ಅದು ಒರ್ಜಿನಲ್ಲೇ, ಅದು ಮರ್ಡ್ರ್ ಮಾಡಿ ಇದು ಮಾಡಿರೋದು ಅಂತಿದೆ. ಅದಕ್ಕೆ ನಾವು ಅದು ಅದಿದ್ದು ಇದಾಗಿದೆ ಅಂದ್ಬಿಟ್ಟು ನಾವು ಕನ್ಸಿಡರ್ ಮಾಡಿ.
ನಮ್ಮ ಫೈನಲ್ ಕ್ವಶನ್ ಏನು ಅಂದರೆ, ಎಮ್ ಡಿ Sameera ಆಗಿರ್ಬೋದು ಇಲ್ಲ ಮುಟ್ಟಣ್ಣನವರಾಗಿರ್ಬೋದು, ಇಂಥ ವ್ಯಕ್ತಿಗಳು ನ್ಯಾಯ ದೊರಕಿಸ್ಕೊಡೋದಕ್ಕೇ ಜಾಸ್ತಿ ಪ್ರಚಾರ ಮಾಡೋದು ಅಂತ ನಿಮ್ಗೆ ಅನ್ಸುತ್ತಾ, ಇಲ್ಲಾಂದರೆ ಅವ್ರ ಸ್ವಂತ ಲಾಭ ಸ್ವಂತ ಬೆಳೆಯೋದಕ್ಕೋಸ್ಕರ ಜಾಸ್ತಿ ಪ್ರಚಾರ ಮಾಡಿಸೋ ಅಂತ ನಿಮ್ಗೆ ಅನ್ಸುತ್ತಾ?
ಅವರು ನ್ಯಾಯ ದೊರಕಲಿ ಅಂತಲೇ ಅವ್ರು ಅಷ್ಟೊಂದು ಫೈಟ್ ಮಾಡ್ತಾಯಿದ್ದಾರೆ. ಅವರು ಅಷ್ಟೊಂದು ಅವ್ರ ಕಡೆಯಿಂದ ಪ್ರೆಷರ್, Dharmasthala ಕಡೆಯಿಂದ ಪ್ರೆಷರ್ ಇದ್ದರೂ ಅವರು ಮೀಡ್ಯಾದಲ್ಲಾಗಲಿ ಯಾವ್ದು ಕಡೆ ಆದರೂ ಅವ್ರ ಮೀಡ್ಯಾದ
ಅಭಿಪ್ರಾಯ ಏನಿದ್ರ ಬಗ್ಗೆ?
ನ್ಯೂಸ್ ಚಾನಲ್ ನೋಡ್ತಿದ್ದೀವಲ್ಲ, ನ್ಯೂಸಲ್ಲಿ ಬರ್ತಿದೆಯಲ್ಲ, ಅದನ್ನ ನೋಡ್ತಿದ್ರೆ ಮಿಸ್ಯೂಸ್ ಮಾಡ್ಕೊತಾ ಇದ್ದಾರೆ ಅಂತ ಅನಿಸ್ತಿದೆ.
ಈ ಕೇಸ್ನ ಮಿಸ್ಯೂಸ್ ಮಾಡ್ಕೊಂಡು ಬೆಳೀತಾ ಇದ್ದಾರೆ ಅಂತ ನಿಮ್ಗೆ ಅನ್ಸುತ್ತೆ?
ಅನಿಸುತ್ತೆ. ಬಟ್ ಇನ್ನೊಂದು ರೀತಿಯಲ್ಲಿ ನೋಡಿದ್ರೆ ಅವ್ರು ಮಾಡ್ತಿರೋದು ಒಳ್ಳೇದೇ, ನ್ಯಾಯ ಸಿಗ್ತಿದೆ ಅಂತ ಅನಿಸ್ತಿದೆ.
ಈಗ
ಬೇಕು ಅನ್ನೋ ವ್ಯಕ್ತಿಗೆ ಸಿಕ್ಕಿಲ್ಲ, ಇವರು ಮಿಸ್ಯೂಸು ಮಾಡ್ಕೊತವ್ರೆ, ಎರಡೂ ನಡೀತಿದೆ ಅದರಲ್ಲಿ.
ಅಂದರೆ ಇವರಿಂದ ನ್ಯಾಯ ಸಿಗ್ಬೇಕಾದ್ರವ್ರಿಗೆ ನ್ಯಾಯ ಸಿಗ್ತಾ ಇಲ್ಲ ಅಂತ ನಿಮ್ಮ ಅಭಿಪ್ರಾಯನ?
ಹ್ಞೂ ಹೌದು, ಇವರು ಅವ್ರ ಬೆಳವಣಿಗೆಗೋಸ್ಕರ ಈ ಥರ ಎಲ್ಲ ಮಾಡ್ತಿದ್ದಾರೆ ಅಷ್ಟೇ.
ಅಂದರೆ
ಅದು ಒಂದೇಳೋದು ದೇವಸ್ಥಾನ, ಇದು ಪುಣ್ಯಕ್ಷೇತ್ರ ದೇವಸ್ಥಾನ. ದೇವ್ರಿಗೆ ಯಾರು ಸಾಟಿ ಅಲ್ಲ, ದೇವರೇ. ಯಾರು ತಪ್ಪು ಮಾಡಿದ್ರು ಅಯ್ಯಪ್ಪ ಶಿಕ್ಷೆ ಕೊಟ್ಟೆ ಕೊಡ್ತಾನೆ. ಯಾರೋ ಬೆಳಿಬೇಕಂತ ಇನ್ನೊಬ್ಬರ ಮೇಲೆ ಹಾಕಿ, ಅವ್ನು ಇನ್ನೊಬ್ಬರ ಮೇಲೆ ಹಾಕಿ, ದೇವ್ರ ಮೇಲೆ ಯಾರು ಹಾಕೋಕ್ಕಾಗಲ್ಲ. ಸತ್ಯ ಯಾವಾಗಿದ್ರು ಸತ್ಯಮೇವ ಜಯತೆ. ದೇವ್ರಿಗೆ ಯಾರು ಸಾಟಿ ಅಲ್ಲ. ಅವನು ಎಷ್ಟೇ ಮೆರೆದ್ರು ಅವನ ಮುಂದೆ ಶೂನ್ಯ. ಬಟ್ ಇವನ್ನ ಜೀವಾವಧಿ ತೆಗೆದ್ರೆ ಇನ್ನೊಬ್ಬನ ತೆಗಿಯೋಕೆ ಭಯ ಬೀಳ್ತಾನೆ, ಕೊಡ್ತಾನೆ. ಎಷ್ಟು ಕೋಟಿ ಇದ್ರು ಅವ್ನು ಎಷ್ಟು ಮೆರೆದ್ರು ಅವ್ರ ಮುಂದೆ ಶೂನ್ಯನೇ, ಝೀರೋ. ಅವನ್ನ
ನಿಜವಾಗೂ ನ್ಯಾಯ ಸಿಗಬೇಕಂತ ಅವರು ಮಾಡ್ತಾಯಿದ್ದಾರೆ ಅಂತ ನನಗೆ.
ಅಲ್ಲ, ನಿಜವಾಗ್ಲೂ ನ್ಯಾಯ ಸಿಗ್ಬೇಕು.
ಕೆಲವರು ಯೂಟ್ಯೂಬ್ ಚಾನಲಲ್ಲೆಲ್ಲ ಫೇಕಾಗಿ ಮಾಡ್ತಿದ್ದಾರೆ ಅಮೌಂಟ್ ಬರಲಿ ಅಂತ. ಬಿಟ್ಟರೆ ಇನ್ನು ಕೆಲವರು ಎಲ್ಲ ಪತ್ತೆ ಹುಡುಕ್ತಾ ಇರೋದು.
ನ್ಯಾಯ ಕೊಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದಾರೆ. ಇದು ಸರಿ ಮಾಡಿದರೆ ನ್ಯಾಯ ಅನ್ಯಾಯ ಸಿಗಲಿ, ಅವರು ಏನು ಮಾಡಿಲ್ಲ ಅಂದರೆ ನ್ಯಾಯ ಸಿಗಲಿ.
ಈಗ ಈ ಎಮ್ ಡಿ Sameera ಆಗಿರ್ಬೋದು, ಈ ಮುಟ್ಟಣ್ಣನವರಾಗಿರ್ಬೋದು, ಇವರೆಲ್ಲರೂ ಯೂಟ್ಯೂಬ್ನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಪ್ರಚಾರ ಮಾಡ್ತಾಯಿದ್ರು ಇದೊಂದು ಕೇಸ್ ಬಗ್ಗೆ. ಆ ಒಂದು ಪ್ರಚಾರ ಅವರ ಸ್ವಂತ ಬೆಳವಣಿಗೆಗೋಸ್ಕರ ಮಾಡ್ತಾಯಿದ್ರು ಅಂತ ನಿಮಗನ್ಸುತ್ತಾ, ಇಲ್ಲ ಅಂದರೆ ಈ ಕೇಸ್ನಲ್ಲಿ ನ್ಯಾಯ ಸಿಗಲಿ ಅಂತ ಪ್ರಚಾರ ಮಾಡ್ತಾಯಿದ್ರು ಅಂತ ನಿಮ್ಗನ್ಸುತ್ತಾ?
ಈ ಕೇಸ್ಗೆ ನ್ಯಾಯ ಸಿಗಲಿ ಅಂತಲೇ ಅವ್ರು ಮಾಡಿರೋದು.
ನಿಮ್ಮ ಹೆಸರು? ನ್ಯಾಯಕ್ಕೋಸ್ಕರ ಮಾಡೋದು ಅನಿಸುತ್ತೆ.
ಯಾವ ಯಾವ ಇದ್ರ ಬಗ್ಗೆ ಸರ್ ಕೇಳ್ತಿರೋದು ನೀವು?
ಧರ್ಮಸ್ಥಳದ ಕೇಸ್ ಬಗ್ಗೆ.
ಸೌಜನ್ಯ ಅವ್ರ ಬಗ್ಗೆನಾ? ಯಾವುದು ನ್ಯಾಯ ಸಿಗಲಿ ಅಂತಲೇ ಅಲ್ವಾ ಕೇಳ್ತಾರೆ.
ಇವಾಗ ಆ ಒಂದು
ಪಾಪ ಅವ್ರು ಆ ಥರದ್ದನ್ನೆಲ್ಲ ಮಾಡಲ್ಲ. ಯಾರೋ ಅವನು ಇದು ಮಾಡ್ಕೊಳ್ಳೋ ಕೆಟ್ಟ ಹೆಸರು ತರೋದಕ್ಕೆ ಏನು ಬೇಕೋ ಅದು ಮಾಡ್ತಾಯಿದ್ದಾರೆ.
ಓಕೆ,
ಅವ್ರದ್ದು ಪಾಪ ಆ ಥರ ಇಲ್ಲ. ನಮಗೆ ಗೊತ್ತಿದ್ದಂಗೆ ಆ ಥರ ಇವಾಗ ಅಷ್ಟು ಕಡೆ ಅಗದ್ರಲ್ವ, ಏನಾದರೂ ಏ ಅಕಸ್ಮಾತ್ ಎಲ್ಲೋ ಒಂದು ಕಡೆ ಏನೋ ಯಾರೋ ಉಣಿದ್ರೆ ಸಿಕ್ಕಿರ್ಬೋದು, ಬಟ್ ಎಲ್ಲ ಕಡೆ ಏನು ಸಿಕ್ಕಲಿಲ್ವಲ್ಲ.
ಹಾಂ
ಅದನ್ನು ಅವ್ರು ಯಾವನೋ ಹೇಳ್ದ ಅಂದ್ಬಿಟ್ಟು ಸುಮ್ಮನೆ ಇದು ಮಾಡಿ ಆ ಥರ ಕೆಟ್ಟ ಹೆಸರು ತರೋ ಥರ ಮಾಡಬಾರ್ದು ಸರ್.
ಸರ್,
ಹೌದು ಸರ್, ಮಾಡಬಾರ್ದು ಆ ಥರ. ಅಂತ ಅವ್ರಿಗೆ ಏನು ಅವರು ಹಿಂದೆ ಯಾರಿದ್ದಾರೆ ಅಂತ ತಿಳ್ಕೊಬೇಕು ಮೊದಲು. ತಿಳ್ಕೊಂಡು ಅವ್ರಿಗೂ ಅವ್ರಿಗೂ ಎಲ್ಲ ಶಿಕ್ಷೆ ಕೊಟ್ಟರು ಒಳ್ಳೇದು.
ಸೌಜನ್ಯಗೆ ತೌಸಂಡ್ ಪರ್ಸೆಂಟ್ ಅನ್ಯಾಯ ಆಗಿದೆ, ಸೌಜನ್ಯಗೆ ನ್ಯಾಯ ಸಿಗಲೇಬೇಕು. ಈ ಒಂದು ಕೇಸು ಸೌಜನ್ಯ ಒಬ್ಬಳ ಕೇಸಾಗಿ ಉಳಿದಿರಾ, ತುಂಬಾ ಈಗ ಬ್ರೂಟಲ್ ಮರ್ಡರ್ ಕೇಸ್ಗೆ ಹೋಯ್ತು, ಅಲ್ಲಿ ತುಂಬಾ ಮಾಸ್ ಮರ್ಡರ್ ಆಗಿದೆ ಅಂತ. ಆ ಒಬ್ಬ ಅನಾಮಧೇಯ ವ್ಯಕ್ತಿ, ಭೀಮಾ ಅನ್ನೋ ವ್ಯಕ್ತಿ ಯಾರಿದ್ದಾರೆ, ಆ ಒಬ್ಬ ವ್ಯಕ್ತಿ ಕೊಟ್ಟಿದ್ದಂಥ ಹೇಳಿಕೆನೇ ತಪ್ಪಿದೆ, ಆ ವ್ಯಕ್ತಿ ತಂದಿದ್ದಂಥ ತಲೆಬುರುಡೆಗೆ ಸಾಕ್ಷಿ ಇಲ್ಲ ಅಂದ್ಬಿಟ್ಟು ಈಗ ಆ ವ್ಯಕ್ತಿನ ಅರೆಸ್ಟ್ ಮಾಡ್ತಾ ಇದ್ದಾರೆ. ಸೊ ಈ ಥರ ಆದಾಗ ಜನಗಳು ಏನನ್ನು ನಂಬಬೇಕು, ಏನನ್ನು ನಂಬಾರ್ದು ಸೋಷಿಯಲ್ ಮೀಡಿಯಾದಲ್ಲಿ ಅನ್ನೋ ಒಂದು ಕನ್ಫ್ಯೂಷನಲ್ಲಿದ್ದಾರೆ. ಈ ಒಂದು ವಿಚಾರದಲ್ಲಿ Sameer ಎಮ್ ಡಿ ಅವರಾಗಿರ್ಬೋದು, ರಿಮೈನಿಂಗ್ ಪೀಪಲ್ಸ್ ಆಗಿರ್ಬೋದು, ಮಾಡಿದ್ದು ಕರೆಕ್ಟಾ ಇಲ್ಲ ತಪ್ಪಾ ಅಂತ ನಿಮ್ಮ ಅಭಿಪ್ರಾಯ ಏನು ಸರ್?
ಸರ್, ಅದು ತಪ್ಪಾಗಿದ್ದರೆ ತಪ್ಪು, ಅದು ಶಿಕ್ಷೆ ಆಗಲಿ. ಅದ್ರ ಬಗ್ಗೆ ಅಷ್ಟು ನನ್ನ ಗೊತ್ತಿಲ್ಲ, ಸ್ವಲ್ಪ ಗೊತ್ತಾಗ್ತಾ ಇದೆ ಅಷ್ಟು ಬಿಟ್ಟರೆ ನನಗೇನು ಮತ್ತೆ.
Thank you.
No comments, no comments. ಇಲ್ಲ ಸರ್.
ಮುಂದಿನ ದಿನಗಳಲ್ಲಿ ನಮ್ಮ ಕಡೆಯಿಂದ ಇನ್ನೂ ಫನ್ನಿ ಆಗಿರುವಂತಹ socialmessage ಇರುವಂಥ ವೀಡಿಯೋಸ್ ಬರ್ತಾ ಇರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.